ಮುಂಬೈನ ಒಂದು ಮನೆ, ಮನೆ ಅನ್ನೋದಕ್ಕಿಂತ ಒಂದು ಪುಟ್ಟ ರೂಮ್, ತಂದೆ ತಾಯಿ ಇಬ್ಬರು ಮಕ್ಕಳು, 4 ಜನ ಇರೋದಕ್ಕೆ ಕಷ್ಟ ಆಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಆ ತಂದೆ ತಾಯಿ ತಮ್ಮ ಮಗನನ್ನು, ಆ ಹುಡುಗನ ಅಜ್ಜ ಅಜ್ಜಿ ಮನೆಯಲ್ಲಿ ಬೆಳೆಯೋದಕ್ಕೆ ಬಿಡ್ತಾರೆ. ತಿಂಗಳಿಗೊಮ್ಮೆ ಅಪರೂಪಕ್ಕೊಮ್ಮೆ ತಂದೆ ತಾಯಿನ ಮೀಟ್ ಮಾಡೋ ಅವಕಾಶ ಆ ಹುಡುಗನಿಗೆ ಸಿಕ್ತಿತ್ತು. ಅಜ್ಜ ಅಜ್ಜಿ ಮಾವನ ಜೊತೆಗೆ ಬೆಳೆದಂಥ ಹುಡುಗ ಕ್ರಿಕೆಟನ್ನು ಪ್ರೀತಿಸ್ತಾನೆ, ಆರಾಧಿಸ್ತಾನೆ, ಕ್ರಿಕೆಟನ್ನು ಕಲಿಯೋದಕ್ಕೆ ಶುರು ಮಾಡ್ತಾನೆ. ನಂತರದ ದಿನಗಳು ಆ ಹುಡುಗನಲ್ಲಿದ್ದ ಕ್ರಿಕೆಟ್ ಬಗೆಗಿನ ಅಪಾರವಾದ ಶ್ರದ್ಧೆ ಅವನು ಅತಿ ಶೀಘ್ರದಲ್ಲೇ ಭಾರತೀಯ ಟೀಮ್ಗೆ ಬರೋ ಹಾಗೆ ಮಾಡುತ್ತೆ. ಆ್ಯಂಡ್ ಅವರು ಬೇರೆ ಯಾರೂ ಅಲ್ಲ, ಟೀಮ್ ಇಂಡಿಯಾದ ಕ್ಯಾಪ್ಟನ್ ರೋಹಿತ್ ಶರ್ಮಾ. ಯಾವತ್ತೂ ಕೂಡ ರೆಕಾರ್ಡ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಆಡಲಿಲ್ಲ, ಆದರೆ ಅವರ ಹೆಸರಲ್ಲಿ ಸಾಲು ಸಾಲು ದಾಖಲೆಗಳು ಸೃಷ್ಟಿಯಾಗ್ತಾನೆ ಬಂತು. ಟೀಮ್ ಇಂಡಿಯಾವನ್ನು ಸತತ 2 ವರ್ಲ್ಡ್ ಕಪ್ನ ಫೈನಲ್ವರೆಗೆ ಕರ್ಕೊಂಡು ಬಂದಂಥ ಒಂದು ಹೆಗ್ಗಳಿಕೆಗೆ ಅವರು ಪಾತ್ರರಾಗ್ತಾರೆ. ODI world ಕಪ್ನ ಫೈನಲ್ ಮ್ಯಾಚಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಸೋತಾಗ ಕೋಟ್ಯಾಂತರ ಭಾರತೀಯರ ಮನಸ್ಸಿಗೆಷ್ಟು ನಿರಾಸೆ ಆಗಿತ್ತು, ಅದಕ್ಕಿಂತ ಅದೆಷ್ಟೋ ಪಟ್ಟು ಜಾಸ್ತಿ ರೋಹಿತ್ ಶರ್ಮಾ ಅವರ ಮನಸ್ಸಿಗೆ ಬೇಸರ ಆಗಿತ್ತು. ಅವರ ಕಣ್ಣಲ್ಲಿ ಇಳಿದ ಕಣ್ಣೀರಿನ ಹನಿಗಳು ಆ ನೋವಿನ ತೀವ್ರತೆ ಎಷ್ಟಿತ್ತು ಅನ್ನೋದನ್ನು ಸಾರಿ ಹೇಳಿತ್ತು. ಅಲ್ಲಿಂದ ಈ ಕಳೆದ 6-7 ತಿಂಗಳ ಅವಧಿಲಿ ಅವ್ರ ಬದುಕಲ್ಲಿ ಸಾಕಷ್ಟು ಘಟನೆಗಳು, ಮನಸ್ಸಿಗೆ ನೋವಾಗುವಂಥ ಘಟನೆಗಳು ನಡೀತು. 5 ಬಾರಿ IPL ಟ್ರೋಫಿಯನ್ನು ಮುಂಬೈ ಟೀಮ್ಗೆ ಗೆದ್ದುಕೊಟ್ಟಂಥ ರೋಹಿತ್ ಶರ್ಮಾ ಅವರನ್ನು ಈ ಬಾರಿ ಕ್ಯಾಪ್ಟನ್ಶಿಪ್ಪಿಂದ ಕೆಳಗಡೆ ಇಳಿಸ್ತಾರೆ. ಅದರಲ್ಲೂ ಕೂಡ ಆರಂಭದ ಮ್ಯಾಚ್ಗಳಲ್ಲಿ ಅವರನ್ನು ನಡ್ಸ್ಕೊಂಡಂಥ ರೀತಿಗೆ ಅವ್ರಿಗಿಂತ ಜಾಸ್ತಿ ಅವರ ಅಭಿಮಾನಿಗಳಿಗೆ ಬೇಸರ ಆಗಿತ್ತು. ಅದೆಲ್ಲವನ್ನ ಮರೆತು ಈ ಬಾರಿಯ T20 world ಕಪ್ಪಲ್ಲಿ ರೋಹಿತ್ ಶರ್ಮಾ ಟೀಮನ್ನು ಮುನ್ನಡೆಸಿದ ರೀತಿ, ಜವಾಬ್ದಾರಿಯಿಂದ ಅವರು ಬ್ಯಾಟಿಂಗ್ ಮಾಡಿದಂಥ ರೀತಿ ಇವತ್ತು ಟೀಮ್ ಇಂಡಿಯಾ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಅದೆಷ್ಟೋ ಸಂದರ್ಭಗಳಲ್ಲಿ ರೋಹಿತ್ ಶರ್ಮಾ ಸೆಂಚುರಿ ಹೊಡಿಬಹುದಿತ್ತು. ಅವರ ಸೆಂಚುರಿಗಳ ಸಂಖ್ಯೆ ಸಾಕಷ್ಟು ಆಗ್ತಿತ್ತು. 90, 98, 99 ಅನ್ನೋದರ ಲೆಕ್ಕಾಚಾರ ಇಲ್ಲ. ಪ್ರತಿ ಸಂದರ್ಭದಲ್ಲೂ ಕೂಡ ಅತಿ ಹೆಚ್ಚು ರನ್ ಗಳಿಸಬೇಕು ಕಡಿಮೆ ಬಾಲ್ಗಳಲ್ಲಿ ಅನ್ನೋದು ಮಾತ್ರ ಅವರ ಮುಖ್ಯ ಉದ್ದೇಶ ಆಗಿರ್ತಿತ್ತು. ಆದರೂ ಕೂಡ T20 ಕ್ರಿಕೆಟಲ್ಲಿ ಅತಿ ಹೆಚ್ಚು ಸಿಕ್ಸರ್ಗಳನ್ನು ಹೊಡೆದ ವಿಶ್ವದ ಏಕೈಕ ಬ್ಯಾಟರ್ ರೋಹಿತ್ ಶರ್ಮಾ. ಇನ್ನು ODI ಕ್ರಿಕೆಟಲ್ಲಿ 3 ಬಾರಿ 200ಕ್ಕಿಂತ ಹೆಚ್ಚು ರನ್ ಗಳಿಸಿದ ಏಕೈಕ ಬ್ಯಾಟರ್. ಹಾಗೆ ODI ಕ್ರಿಕೆಟಲ್ಲಿ ಬರೋಬ್ಬರಿ 264 ರನ್ಗಳನ್ನು ಗಳಿಸಿದ ವಿಶ್ವದ ಏಕೈಕ ಕ್ರಿಕೆಟರ್ ಅವರು ರೋಹಿತ್ ಶರ್ಮಾ. ದಾಖಲೆಗಳ ಬಗ್ಗೆ ಹೇಳ್ತಾ ಹೋದರೆ ಅದು ಮುಗಿಯದೆ ಕತೆ ಬಿಡಿ. ಅದೇನೇ ಇರಲಿ, ಟೀಮ್ ಇಂಡಿಯಾ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಶಿಪ್ಪಲ್ಲಿ T20 world ಕಪ್ಪನ್ನು ಟೀಮ್ ಇಂಡಿಯಾ ಗೆಲ್ಲಲಿ ಅನ್ನೋದು ಎಲ್ಲರ ಹಾರೈಕೆ. ಅಭಿನಂದನೆಗಳು ರೋಹಿತ್ ಶರ್ಮಾ ಆ್ಯಂಡ್ ಟೀಮ್ಗೆ.